ನಮಸ್ಕಾರ. ನಾನು ಕೆಲವು ಸಂದರ್ಭದಲ್ಲಿ ಕೆಲವು ವ್ಯಕ್ತಿಗಳನ್ನು ನೋಡಿದಾಗ ಅವರ ಕೆಲವೊಂದು ನಿರ್ಧಾರಗಳು ಭಾಳ ತಪ್ಪಾಗಿರ್ತವೆ. ನೋಡ್ರಿ, ಯಾವುದೋ ಒಂದು ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ, ಆ ಕೆಲಸದಲ್ಲಿ ಯಶಸ್ಸನ್ನು ಕಾಣೋದಿಲ್ಲ, ಆಗ ಸೋಲ್ತಾರೆ. ಸೋತಾಗ ಅವರು ತಮ್ಮ ಜೀವನವನ್ನೇ ನಿರುಪಯುಕ್ತ ಅಂತೇಳಿ ನಿರ್ಧಾರ ಮಾಡಿಬಿಡ್ತಾರೆ. ಯಾವುದೋ ಒಂದು ಪರೀಕ್ಷೆ ಬರೀತಾರೆ, ಅದರಲ್ಲಿ ಅವ್ರು ನಿರೀಕ್ಷಿಸಿದ ಫಲಿತಾಂಶ ಬರೋದಿಲ್ಲ, ಆಗ ತಮ್ಮ ಜೀವನವೇ ನಿರುಪಯುಕ್ತ. ಏನೋ ಒಂದು ಕೆಲಸಕ್ಕೆ ಪ್ರಯತ್ನ ಮಾಡಿರ್ತಾರೆ, ಆ ಕೆಲಸ ಅವ್ರಿಗೆ ಸಿಗೋದಿಲ್ಲ, ಅಷ್ಟಕ್ಕೆ ತಮ್ಮ ಜೀವನನೇ ನಿರುಪಯುಕ್ತ. ಯಾವುದೋ ಒಂದು ಮನೆಯಲ್ಲಿ ಏನೋ ಮಾತು ಹೇಳ್ತಾರೆ, ಏನೋ ನಿರ್ಧಾರ ಮಾಡ್ತಾರೆ, ಅವ್ರ ಮಾತಿಗೆ ಬೆಲೆ ಕೊಡೋದಿಲ್ಲ, ಆವಾಗ ಅವರು ನನ್ನ ಜೀವನನೇ ನಿರುಪಯುಕ್ತ, ನನ್ನ ಮಾತಿಗೆ ಬೆಲೆ ಇಲ್ಲ, ಈ ರೀತಿ ನಿರ್ಧಾರಗಳನ್ನು ಮಾಡುವಂಥ ವ್ಯಕ್ತಿಗಳನ್ನು ನಾನು ನೋಡಿದ್ದೇನೆ. ಆ ಸಂದರ್ಭದಲ್ಲಿ ಆ ವ್ಯಕ್ತಿಗಳ ನಿರ್ಧಾರ ಅದು ತುಂಬ ತಪ್ಪು. ಯಾಕೆ ತಪ್ಪಾಗ್ತದೆ ಅಂದರೆ, ನೋಡಿರಿ, ಫಲಿತಾಂಶವೇ ಜೀವನ ಅಲ್ಲ ನಮ್ಮದು, ಫಲಿತಾಂಶವೇ ಜೀವನ ಅಲ್ಲ. ನಮ್ಮ ಜೀವನ ಇರೋದು ನಿರಂತರ ಪಯಣ ಮತ್ತು ಪ್ರಯತ್ನದಲ್ಲಿದೆ. ನಮ್ಮ ಜೀವನ ನಿರಂತರ ಒಂದು ಪಯಣ, ಒಂದು ಪ್ರಯಾಣ, ಅದು ಯಾತ್ರೆ, ಅದು ನಡೀತಾ ಇರಬೇಕು, ಅದೇ ಜೀವನ. ಮತ್ತು ಪ್ರಯತ್ನ, ಸೋಲ್ತೀವಿ, ಗೆಲ್ಲುವುದಕ್ಕಾಗಿ ಪ್ರಯತ್ನ. ಆ ಪ್ರಯತ್ನದಲ್ಲಿ ನಿರಂತರತೆ ಇತ್ತು ಅಂದರೆ ಒಂದಿಲ್ಲ ಒಂದಿನ ನಾವು ಗೆದ್ದೇ ಗೆಲ್ತೀವಿ. ಎಷ್ಟು ದಿನ ಸೋಲಿಗೆ ನಾಚಿಕೆ ಆಗುವಂಥ ಪ್ರಯತ್ನ ನಮ್ಮದಾಗಿರ್ಬೇಕು. ಆ ಸೋಲಿಗೂ ಕೂಡ ನಾಚಿಕೆ ಆಗಬೇಕು ನಮ್ಮ ಪ್ರಯತ್ನ ನೋಡಿ, ಅಂಥ ಪ್ರಯತ್ನ ನಮ್ಮದಾಗಬೇಕು. ಆಯಿತು ಅಂದರೆ ಗೆಲುವು ನಮ್ಮ ಮಿತ್ರನಾಗ್ತದೆ, ಗೆಲುವು ನಮ್ಮದಾಗ್ತದೆ. ಅದಕ್ಕಾಗಿ ಸೋತಂಥ ಸಂದರ್ಭದಲ್ಲಿ, ಮನಸ್ಸು ಕುಗ್ಗಿದಂಥ ಸಂದರ್ಭಗಳಲ್ಲಿ, ಯಾವುದೋ ವಿಚಾರಕ್ಕಾಗಿ ಮನಸ್ಸು ಕುಗ್ಗಿ ಹೋಗ್ತದೆ, ಮನಸ್ಸಿಗೆ ಬೇಸರ ಆಗ್ತದೆ, ಅಂಥ ಸಂದರ್ಭಗಳಲ್ಲಿ ನಾವು ಜೀವನ ಇಷ್ಟೇಪ, ಇದು ವ್ಯರ್ಥಪ ಅನ್ನೋ ವಿಚಾರ ನಮ್ಮ ಮನಸ್ಸಿನಾಗ ಸುಳಿಯಕ್ಕೂ ಬಿಡಬಾರ್ದು.
ಜೀವನ ವ್ಯರ್ಥ ಅಲ್ಲ, ಅದು ಸಾರ್ಥಕ. ಸಾರ್ಥಕ ಮಾಡಿ ತೋರಿಸೋದಕ್ಕೆ ಈ ಜೀವನ ಭಗವಂತ ನಮ್ಗೆ ಕೊಟ್ಟಿದ್ದಾನೆ. ಈ ಜೀವನವನ್ನು ಸಾರ್ಥಕ ಮಾಡಿ ನಾವು ತೋರಿಸಬೇಕು ಭಗವಂತನಿಗೆ ಮತ್ತು ಸಮಾಜಕ್ಕೆ, ನಮ್ಮ ಆಪ್ತರಿಗೆ, ನಮ್ಮ ಮೇಲೆ ಏನು ಅಭಿಮಾನ ಇಟ್ಟಿರ್ತಾರಲ್ಲ ಅವ್ರು ನಮ್ಮ ಸಾರ್ಥಕ ಬದುಕು ನೋಡಿ ಅವ್ರಿಗೆ ಹೆಮ್ಮೆ ಆಗ್ತದೆ. ಅದಕ್ಕೆ ಈ ಜೀವನ ವ್ಯರ್ಥ ಅಂತ ನಾವು ತಿಳ್ಕೊಂಡೇವು ಅಂದರೆ ನಾವು ನಮ್ಮನ್ನು ಬೆಂಬಲಿಸುವಂಥ ಜನರಿಗೆ, ನಮ್ಮನ್ನು ಕೈ ಹಿಡಿದು ನಡೆಸ್ತಕ್ಕಂಥ ಜನರಿಗೆ ಅವಮಾನ ಮಾಡ್ದಂಗೆ ಆಗ್ತದೆ. ಯಾಕಂದ್ರೆ ನಮ್ಮ ಮೇಲೆ ಅವ್ರು ಭರವಸೆ ಇಟ್ಟಿರ್ತಾರೆ, ಇವನು ಚೆಂದಾಗಿ ಬದುಕ್ತಾನೆ, ಬದುಕಿ ಬಾಳಿ ತೋರಿಸ್ತಾನೆ ಅನ್ನೋ ಒಂದು ಆತ್ಮವಿಶ್ವಾಸ ಅವ್ರಿಗಿರ್ತದೆ. ಅದನ್ನು ನಾವು ನಿಜ ಮಾಡಿಸಿ ಸಾಧಿಸಿ ತೋರಿಸ್ಬೇಕು. ತೋರಿಸ್ಬೇಕಂದ್ರೆ ಫಲಿತಾಂಶವೇ ಜೀವನ ಅಲ್ಲ. ಈಗಿನೇ ಏನು ಫಲಿತಾಂಶ ಸಿಕ್ಕದ ಇದು ಜೀವನ ಅಲ್ಲ. ಇದು ಕೆಟ್ಟದರೆ ಇರ್ಬೋದು, ಒಳ್ಳೆಯದರೇ ಇರ್ಬೋದು, ಇದೇ ಜೀವನ ಅಲ್ಲ. ಕೆಲವು ಸಂದರ್ಭದಲ್ಲಿ ನಾವು ಗೆದ್ದು ಬಿಗಿತಿರ್ತೈತಿ, ಗೆದ್ದಾಗ ಸಂತೋಷದಿಂದ ಮೈ ಮೆರಿತೀವಿ, ಅದನ್ನೂ ಜೀವನ ಅಲ್ಲ. ಯಾಕಂದ್ರೆ ಗೆದ್ದಂಥ ಸಂದರ್ಭ ಅದು ಕ್ಷಣಿಕ. ಅದು ಗೆಲುವಾದಂಥ ಸಂದರ್ಭದಲ್ಲಿ ಎಲ್ಲರೂ ಹೊಗಳ್ತಾರೆ, ಎಲ್ಲರೂ ಅದು ಮಾಡ್ತಾರೆ. ಆ ನಂತರ ಜೀವನ ಸಾಮಾನ್ಯ ಸ್ಥಿತಿಗೆ ಬರ್ತದೆ ಕೆಲವು ದಿನಗಳ ನಂತರ. ಆ ಸಾಮಾನ್ಯ ಸ್ಥಿತಿಗೆ ಬರ್ತದ ಅನ್ನೋ ಪ್ರಜ್ಞೆ ನಮ್ಮಲ್ಲಿತ್ತು ಅಂದರೆ ಆಗ ಆ ಫಲಿತಾಂಶವೇ ಜೀವನ ನಮ್ಗಾಗೋದು. ಜೀವನ ಒಂದು ನಿರಂತರ ಪಯಣ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಅದು ಆ ನಿರಂತರ ಪಯಣದಲ್ಲಿ ಸಾಗಿದಾಗಲೇ ಜೀವನಕ್ಕೊಂದು ಸ್ವಾರಸ್ಯ ಉಂಟಾಗ್ತದೆ. ಆ ಪಯಣದ ಜೊತೆಗೆ ಪ್ರಯತ್ನಗಳು, ಹೊಸ ಹೊಸ ಪ್ರಯತ್ನಗಳು ನಮಗೂ ಆಗಬೇಕು. ಅಂದಾಗ ಮಾತ್ರ ಜೀವನದಲ್ಲಿ ಹೊಸತನ ಮೂಡ್ತದೆ. ಹೊಸತನ ಮೂಡೋದ್ರಿಂದ ಜೀವನದ ಚೈತನ್ಯ ಹೆಚ್ಚಾಗ್ತದೆ. ಅದಕ್ಕೆ ಸಾರ್ಥಕ ಜೀವನ ಆಗಬೇಕಂದ್ರೆ ನಾವು ಯಾವುದೇ ಒಂದು ಸಿಕ್ಕಂಥ ಫಲಿತಾಂಶಕ್ಕೆ ಅಂಟಿಕೊಂಡು ಕುಳಿತುಕೊಳ್ಳುವುದು ಬೇಡ. ಒಂದು ಗೆಲುವು ಸಿಕ್ಕದ ಆ ಗೆಲುವಿನಲ್ಲೇ ಮೈಮರೆಯೋದು ಬೇಡ. ಅದನ್ನು ಆಯಿತು, ಗೆಲುವನ್ನು ಸಿಕ್ಕದ ಸಂಭ್ರಮಿಸೋಣ, ಒಂದೆರಡು ದಿನಕ್ಕೆ ಅದು ಮತ್ತೆ ಕೈ ಬಿಟ್ಬಿಡೋಣ, ಬಿಟ್ಟು ಮತ್ತು ಹೊಸ ಪಯಣ, ಹೊಸ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಅಂದಾಗ ಮಾತ್ರ ಜೀವನದಲ್ಲಿ ಹೊಸತನ ಉಂಟಾಗ್ತದೆ. ಆ ಹೊಸತನದಿಂದ ಜೀವನಕ್ಕೆ ಒಂದು ಮೆರುಗು ಬರ್ತದೆ, ಒಳ್ಳೆಯ ಜೀವನ ನಮ್ಮದಾಗ್ತದೆ. ಹಾಗಾಗೋದ್ರಿಂದ ನಮ್ಮ ಜೀವನದಲ್ಲಿ ಸಂತಸ ತುಂಬಿ ತುಳುಕ್ತದೆ. ಬದುಕಿನ ಉದ್ದೇಶನೇ ನಾವು ಸಂತೋಷವಾಗಿ ಬದುಕೋದು, ಖುಷಿಯಿಂದ ಬದುಕೋದು. ಖುಷಿಯಿಂದ ಬದುಕೋದಕ್ಕೆ ಹೊಸ ಹೊಸ ವಿಚಾರಗಳನ್ನು ನಮ್ಮದಾಗಿಸ್ಕೊಳ್ಬೇಕು, ಹೊಸ ಹೊಸ ಪ್ರಯತ್ನಗಳನ್ನು ನಮ್ಮದಾಗಿ ಮಾಡ್ಕೊಳ್ಬೇಕು. ಕೇವಲ ಒಂದೇ ಫಲಿತಾಂಶಕ್ಕೆ ಅಂಟಿಕೊಂಡು ಕೂಡೋದು ತಪ್ಪು. ಅದು ಸೋಲಾದರೂ ಸರಿ, ಗೆಲುವಾದರೂ ಸರಿ. ಧನ್ಯವಾದಗಳು.